ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ sura puttu. ಇದು ತುಂಬ ರುಚಿಯಾಗಿ ಆಗುತ್ತೆ, ತುಂಬ ಸಿಂಪಲಾಗಿ ಮಾಡೋದು. ತಿಳಿ ಸಾರು, ಬೇಳೆ ಸಾರು ಈ ರೀತಿ ಸಿಂಪಲಾಗಿ ಅಡುಗೆ ಮಾಡಿಕೊಂಡಾಗ ಇದು ಸೈಡ್ ಡಿಶ್ಗೆ ಚೆನ್ನಾಗಿರುತ್ತೆ. ಇದು ಮಾಡೋದು ಶಾರ್ಕ್ ಫಿಶ್ಶಿಂದ. ಒಂದು ಚಿಕ್ಕ ಸೈಜ್ ಫಿಶ್ ಸಿಗತ್ತೆ, 1 kg 2 kg ಹಾಗೆಲ್ಲ. ಇದು ನೋಡಿ, ನಾನು ತೊಗೊಂಡಿದ್ದೀನಿ ಶಾರ್ಕ್ ಫಿಶ್ನ. ಇದು 1 kg ಇದೆ. ಚೆನ್ನಾಗಿ ಕ್ಲೀನ್ ಮಾಡಿಸಿ ಚೆನ್ನಾಗಿ ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈ ರೀತಿ ಇರುತ್ತೆ ನೋಡಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಮತ್ತು ಮೀನು ಮುಳುಗೋ ಅಷ್ಟು ನೀರು ಹಾಕಬೇಕು. ಹಾಕಿ ಈ ಪಾತ್ರೆ ನಾನು ಸ್ಟವ್ ಮೇಲಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಮೀನು ಬೇಗ ಬೇಯುತ್ತೆ ಗೊತ್ತಿದೆ ಅಲ್ಲ, ಸ್ವಲ್ಪ ಬೆಂದರೆ ಸಾಕು. ಈಗ ನೋಡಿ, ಮಸಾಲಕ್ಕೆ ಮಿಕ್ಸಿ ಜಾರಿಗೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಲವಂಗ, ಸೋಂಪು, ಹಸಿ ಶುಂಠಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಇದಿಷ್ಟನ್ನು ರುಬ್ಕೋಬೇಕು. ನೀರು ಹಾಕ್ದೇ ನಾನು ರುಬ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿದೆ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ನೋಡಿ, ಇಲ್ಲಿ ಮೀನು ಬೆಂದಿದೆ. ಮೀನು ತುಂಬ ಬೇಗ ಬೇಯುತ್ತೆ ಅಂತ ಗೊತ್ತಿದೆ ನೋಡಿ. ಈ ರೀತಿ ಒಂದು ಸ್ವಲ್ಪ ಒಂದೆರಡು ನಿಮಿಷ ಇದು ಕುದಿ ಬಂದರೆ ಸಾಕು, ಮೀನು ಬೆಂದೋಗುತ್ತೆ. ಈಗ ಪಾತ್ರೆನ ಕೆಳಗಿಳಿಸ್ತಾ ಇದ್ದೀನಿ. ಇದರಲ್ಲಿ ಪೂರ್ತಿ ನೀರನ್ನ ತೆಗೆದ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಡಬೇಕು ಮೀನನ್ನು. ಸರಿ, ನಾನು ಪೂರ್ತಿ ನೀರು ತೆಗ್ದಿದ್ದೀನಿ, ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇದ್ರ ಮೇಲ್ಗಡೆ ಸ್ಕಿನ್ನನ್ನು ತೆಗೆದುಬಿಡಬೇಕು. ಇದು ಬೇಯಿಸಾದ್ಮೇಲೆ ಮೇಲೆ ಸ್ಕಿನ್ ಮೇಲೆ ಮಣ್ಣು ಮಣ್ಣು ಥರ ಬರುತ್ತೆ, ಆದರೆ ಅದು ಮಣ್ಣಲ್ಲ ಅಂತಾರೆ. ಚೆನ್ನಾಗಿ ತೊಳೆದಿರ್ತೀವಲ್ಲ, ಅದ್ರಲ್ಲಿ ಮಣ್ಣು ಎಲ್ಲಿಂದ ಬರುತ್ತೆ? ಆದರೆ ಮೇಲೆ ನೋಡುವಾಗ ಅದು ಮಣ್ಣು ಥರ ಬಂದಿರುತ್ತೆ ಬೇಯಿಸಿದ ಮೇಲೆ, ಆದರೆ ಅದು ಮಣ್ಣು ಅಲ್ಲ. ನೋಡಿ, ಈ ರೀತಿ ಮೇಲ್ಗಡೆ ಸ್ಕಿನ್ನಷ್ಟು ತೆಗೆದುಬಿಡಬೇಕು. ಮಾಡೋದು ತುಂಬ ಸಿಂಪಲ್, ಆದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನೀಟಾಗಿ ಮೇಲ್ಗಡೆ ಸ್ಕಿನ್ನನ್ನೆಲ್ಲ ತೆಗಿಬೇಕು. ಬೇಯಿಸ್ಕೊಂಡ್ಬಿಟ್ರೆ ಈಸಿಯಾಗಿ ಸ್ಕಿನ್ ಬಂದುಬಿಡತ್ತೆ. ನೋಡಿ, ಅಷ್ಟೂ ಸ್ಕಿನ್ ತೆಗ್ದಿದ್ದೀನಿ. ಈಗ ಇದನ್ನು ನೋಡಿ, ಈ ರೀತಿ ಅಷ್ಟು ಪುಡಿ ಮಾಡಿ ಇಟ್ಕೋಬೇಕು ಈ ರೀತಿ ಕೈಯಲ್ಲಿ.
ಇದರಲ್ಲಿ ಮುಳ್ಳು ಇರೋದಿಲ್ಲ, ಒಂದೇ ಒಂದು ಮೂಳೆ ಇರುತ್ತೆ ಅಷ್ಟೇ. ಸೆಂಟ್ರಲ್ಲಿ ಒಂದೇ ಒಂದು ಮೂಳೆ ಇರುತ್ತೆ ಅಷ್ಟೇ, ಮುಳ್ಳು ಇರೋದಿಲ್ಲ. ನೋಡಿ, ಇದು ನಾನು ತೋರಿಸ್ತೀನಿ, ಇದು ಒಂದೇ ಇರುತ್ತೆ ಅಷ್ಟೆ. ಇದನ್ನು ಕೂಡ ನಾನು ಸ್ವಲ್ಪ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಮೂಳೆ ಥರ ಕಚ್ಚಿ ತಿನ್ಬೋದು. ಈಗ ಇದೇ ಥರ ಅಷ್ಟನ್ನು ಪುಡಿ ಮಾಡಿಟ್ಕೋತೀನಿ ನಾನು. ನೋಡಿ, ಇಷ್ಟು ಪುಡಿ ಮಾಡಾಗಿದೆ. ಈಗ ಬಾಣಲೆಯಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ ನಾನು. ಒಗ್ಗರಣೆಗೆ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆದಮೇಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲ ನಾನು ಹಾಕ್ತಾಯಿದ್ದೀನಿ. ಮಸಾಲೆ ರುಬ್ಬುವಾಗೆ ನೀರು ಹಾಕ್ದೇ ರುಬ್ಕೊಳ್ಳೋದು ಒಳ್ಳೆಯದು. ನೋಡಿ, ಈ ರೀತಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲೆ ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಮಸಾಲಕ್ಕೆ ನಾವು ಉಪ್ಪು ಅರಿಶಿನ ಹಾಕಿದ್ದೀವಿ. ಮೀನಿಗೆ ನಾವು ಮೊದಲೇನು ಬೇಯುವಾಗಲೂ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಮಸಾಲಕ್ಕೆ ಸ್ವಲ್ಪ ನೋಡಿಕೊಂಡು ಕಮ್ಮಿ ಉಪ್ಪು ಹಾಕೋಬೇಕು. ಮಸಾಲಾನ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈರುಳ್ಳಿ ನಾನು ಹಾಕ್ತಾಯಿದ್ದೀನಿ. ಇದಕ್ಕೆ ಈರುಳ್ಳಿ ಜಾಸ್ತಿ ಬೇಕಾಗತ್ತೆ. ನೋಡಿ, 1 kg ಮೀನಿಗೆ ಒಂದು ಅರ್ಧ kg ಅಷ್ಟು ಈರುಳ್ಳಿ ಹಾಕಬೇಕು. 1 kg ಮೀನು ನಾನು ತೊಗೊಂಡಿದ್ದೀನಿ. ಅರ್ಧ kg ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಈಗ ಈರುಳ್ಳಿನ ಬಾಡಿಸ್ಕೋಬೇಕು. ಇದ್ರ ಜೊತೆಗೆ ನಾನು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಈರುಳ್ಳಿ ತುಂಬ ಕೆಂಪಗಾಗೋದು ಬೇಡ, ಬರೀ ಕಲರ್ ಚೇಂಜ್ ಆಗೋ ತನಕ ಬಾಡಿಸ್ಕೊಂಡ್ರೆ ಸಾಕು. ನೋಡಿ, ಇದಾಗಿದೆ, ಇಷ್ಟಾದರೆ ಸಾಕು. ಬೆಳ್ಳುಳ್ಳಿ ಶುಂಠಿ ಮಸಾಲೆ ಹಾಕಿರ್ತೀವಲ್ಲ, ಸ್ವಲ್ಪ ಕೆಳಗೆ ಅಂಟ್ತಾ ಇರುತ್ತೆ. ಈ ರೀತಿ ಸರಿಯಾಗಿ ಬಿಡಿಸ್ಕೋತಾ ಈರುಳ್ಳಿನ ಫ್ರೈ ಮಾಡಬೇಕು. ಈಗ ಮೀನನ್ನು ಹಾಕ್ತಾಯಿದ್ದೀನಿ ನಾನು. ಪುಡಿ ಮಾಡಿಟ್ಟಿದ್ನಲ್ಲ, ಬೇಯಿಸಿ ಪುಡಿ ಮಾಡಿರೋಂಥ ಮೀನನ್ನು ಹಾಕ್ತಾಯಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಈರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಒಂದು 8-10 ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಒಳ್ಳೆ ರುಚಿ ಬರುತ್ತೆ ಇದು. ಆ ಒಗ್ಗರಣೆ ಜೊತೆ ಮೀನು ಮಿಕ್ಸಾಗಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ಫ್ರೈ ಮಾಡಬೇಕು.
ಒಂದು 8-10 ನಿಮಿಷ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇರೆ ಕೆಲಸ ಮಾಡ್ಕೋತಾ ಇದನ್ನು ಹೀಗೆ ತಿರುಗಿಸ್ತಾ ಫ್ರೈ ಮಾಡ್ತಾ ಇರಬೇಕು. ಬಿಟ್ಟು ಬಿಟ್ಟು ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ತಳ ಹಿಡಿಯೋದಕ್ಕೆ ಬಿಡಬೇಡಿ. ಮತ್ತು ಇದಕ್ಕೆ ನೀರೇನು ಹಾಕೋ ಹಂಗಿಲ್ಲ, ಇಷ್ಟೇ. ಸ್ವಲ್ಪ ತಳ ದಪ್ಪ ಇರೋ ಪಾತ್ರೆ ತೊಗೊಂಡು ಮಾಡಬೇಕಾಗತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಇದು ತುಂಬ ಚೆನ್ನಾಗಾಗತ್ತೆ. ಇದು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಂದು ನಿಮಿಷ ಮಿಕ್ಸ್ ಮಾಡ್ಕೋತಾ ಫ್ರೈ ಮಾಡ್ತೀನಿ. ಇದು ಸೈಡ್ ಡಿಶ್. ಈ ತಿಳಿ ಸಾರು, ಬೇಳೆ ಸಾರು ಹೀಗೆ ಸಿಂಪಲ್ಲಾಗಿ ಏನಾದ್ರು ಮಾಡಿಕೊಂಡು ಅದ್ರ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟ ಆದರೆ ಸಾಕು, sura puttu ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.